ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ರಿಗೂ ಸಮಾಧಾನವು, ಸಂತೋಷವು, ಕೃಪೆಯು ಉಂಟಾಗಲಿ. ನಾನು ವಿಶೇಷವಾಗಿ ಸಹೋದರ ನಮ್ಮ ಪಾಸ್ಟರ್ ಪ್ರವೀಣ್ ಪಗಡಾಲ ಅವರ ಕುರಿತು ಒಂದು ಅಪ್ಡೇಟ್ ಅನ್ನು ಮಾಡಲಿಕ್ಕೆ, ಅದ್ರ ವಿಷಯದಲ್ಲಿ ನಾನು ಆ ಮೌನವನ್ನು ಮುರಿದು ಮಾತನಾಡಬೇಕೆಂಬಂತ ಆಶೆಯಿಂದ ನಾನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಆಂಧ್ರದಲ್ಲಿ ಮಾತ್ರವಲ್ಲದೆ ತೆಲಂಗಾಣ ಪ್ರದೇಶದಲ್ಲಿ ನಮ್ಮ ತೆಲುಗು ಆ, ಎಲ್ಲ ದೇವ ಜನರಿಗೆ ನಾನು ತಿಳಿಸೋದೇನಂತಂದ್ರೆ, ದಯವಿಟ್ಟು ಇದು ಈ ಕೇಸ್ ಒಂದು ಡೈವರ್ಟ್ ಆಗ್ತಾ ಇರುವಂಥದ್ದನ್ನ ನಾನು ಕಾಣ್ತಾ ಇದ್ದೇನೆ. ನಾನು ಎಲ್ಲವುಗಳನ್ನ ಗಮನಿಸ್ತಿರುವಾಗ ಮಾತ್ರವಲ್ಲದೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆ ಕೂಡ ಮಾತನಾಡಿದ್ದೇನೆ. ನಮ್ಮವರೇ ನಾವೇನ್ ಮಾಡ್ತಾ ಇದ್ದೀವಿ ಅಂತಂದ್ರೆ ಡೈವರ್ಟ್ಗಳನ್ನ ಕೊಡ್ತಾ ಇದ್ದೀವಿ. ಪೊಲೀಸ್ ಡಿಪಾರ್ಟ್ಮೆಂಟ್ ತನ್ನ ಕೆಲಸವನ್ನ ಮಾಡಬೇಕಾದ ರೀತಿಯಲ್ಲಿ ಕೆಲಸ ಮಾಡಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ವೆಸ್ಟಿಗೇಷನ್ ಮಾಡಿ ಪ್ರಾಪರ್ ಒಂದು ಡಾಕ್ಯುಮೆಂಟೇಶನ್ ಅನ್ನ ಪ್ರೆಸ್ ಮುಂದೆ ರಿಲೀಸ್ ಮಾಡಬೇಕು. ಅದಕ್ಕಿಂತ ಮುಂಚೆ ಅಲ್ಲಿ ಆಂಧ್ರದಲ್ಲಿ ಏನಾಗ್ತಾ ಇದೆ, ಪಾಸ್ಟರ್ಸ್ಗಳೇ ಇನ್ವೆಸ್ಟಿಗೇಷನ್ ಆಫೀಸರ್ಗಳಾಗ್ಬಿಟ್ಟಿದ್ದಾರೆ. ಮಾತ್ರವಲ್ಲದೆ ಪ್ರತಿಯೊಬ್ಬರು ಯಾರೇ ಯೂಟ್ಯೂಬ್ ಯೂಟ್ಯೂಬ್ ಚಾನೆಲ್ಗಳಿದೆಯೋ ಅವರೇ ಏನಾಗ್ತಾ ಇದ್ದಾರೆ, ಇನ್ವೆಸ್ಟಿಗೇಷನ್ ಆಫೀಸರ್ಗಳಾಗಿ ಒಂದೊಂದು ವಿಧಾನದಲ್ಲಿ ಹೇಳ್ತಾ ಇದ್ದಾರೆ. ಪ್ರಿಯ ನನ್ನ ಸಹೋದರರ, ಇದರಲ್ಲಿ ಗಮನ ಇಟ್ಟು ಕೇಳಿಸ್ಕೊಳ್ಬೇಕಾಗಿರೋದು ಏನಂತಂದ್ರೆ, ಈಗ ಯಾವಾಗ ಒಂದು ಕೇಸ್, ಒಂದು ಇನ್ಸಿಡೆಂಟ್ ನಡೆಯುತ್ತೆ, ಆ ಇನ್ಸಿಡೆಂಟ್ ನಡೆದಾಗ ಅದಕ್ಕೆ ಸಂಬಂಧಪಟ್ಟಂತ ಇನ್ಸ್ಪೆಕ್ಟರ್ಗಳು, ಐಒಗಳು ಅದನ್ನ ಇನ್ವೆಸ್ಟಿಗೇಷನ್ ಮಾಡಿ ಪ್ರಾಪರ್ ಇನ್ವೆಸ್ಟಿಗೇಷನ್ ಮಾಡಬೇಕು. ಮಾತ್ರವಲ್ಲದೆ ಎಲ್ಲಾ ಕೋನಗಳಲ್ಲಿಯೂ ಎಲ್ಲ ಆಯಾಮಗಳಲ್ಲಿಯೂ ಅದನ್ನ ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ನಾವು ಬಿಡಬೇಕು. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಅಲ್ಲಿ D Y S P investigation officer ಆಗಿ ಅಪಾಯಿಂಟ್ ಆಗಿದ್ದಾರೆ. ಮಾತ್ರವಲ್ಲದೆ ಅದು ಟೀಮ್ಗಳಾಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಮುಂಚೆಯೇ ಹೀಗಿರ್ಬೋದೇನೋ ಹಾಗಿರ್ಬೋದೇನೋ, ಬರೀ ಕ್ರೈಸ್ತರು ಮಾತ್ರ ಅಲ್ಲ, ಎಲ್ಲ ವಿಧಾನವಾದಂತ ಯೂಟ್ಯೂಬ್ ಚಾನೆಲ್ಗಳು ಮಾತ್ರವಲ್ಲದೆ ಸೋಷಿಯಲ್ ಮೀಡಿಯಾ ಒಂದೊಂದು ವಿಚಾರವನ್ನ ಒಂದೊಂದು ಫೋಟೋವನ್ನ ತೆಗೆದುಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಎರಡು ವಿಚಾರ ಬಹಳ ಪ್ರಾಮುಖ್ಯ. ಯಾಕೆ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿಯೊಬ್ಬ ದೇವರ ಸೇವಕರು, ಪ್ರತಿಯೊಂದು ವಿಶ್ವಾಸಿ ಜ್ಞಾನವಂತರಾಗಬೇಕು. ಜ್ಞಾನವನ್ನು ತಿಳ್ಕೊಂಡಾಗ ನಾವು ಓವರ್ಕಮ್ ಮಾಡಬಹುದು. ಈ ದೇಶದಲ್ಲಿ ಸುಪ್ರೀಂ ಈ ದೇಶದ ಕಾನೂನು, ಈ ದೇಶದ ಸಂವಿಧಾನ. ಈ ದೇಶದ ಸಂವಿಧಾನವೇ ಬಹಳ ಸುಪ್ರೀಂ ಆಗಿ ವರ್ಕ್ ಮಾಡ್ತಾ ಇದೆ. ಆದ್ರೆ ನಾವ್ ಎಲ್ಲಿ ಫೇಲ್ ಆಗ್ತಾ ಇದೀವಿ, ಕ್ರೈಸ್ತರು ಎಲ್ಲಿ ಫೇಲ್ ಆಗ್ತಾ ಇದೀವಿ ಅಂತಂದ್ರೆ, ನಾವು ಈ ದೇಶದ ಸಂವಿಧಾನದ ಬಗ್ಗೆ ಪೂರ್ಣ ಜ್ಞಾನ ಇಲ್ಲದೆ ಇರೋದ್ರಿಂದ. ನಮ್ಗೆ ಹಣ ಮಾಡ್ಕೊಳ್ಳೋಕ್ ಗೊತ್ತು, ಚರ್ಚ್ಗಳು ಕಟ್ಕೊಳ್ಳೋಕ್ ಗೊತ್ತು, ದೊಡ್ಡ ದೊಡ್ಡ ಆರ್ಗನೈಸೇಷನ್ಸ್ಗಳು ಕೂಡ ಕಟ್ಕೊಳ್ಳೋಕ್ ಗೊತ್ತು, they Bible ಚೆನ್ನಾಗಿ ಗೊತ್ತು. ಬಟ್ ಈ ದೇಶದ ಸಂವಿಧಾನವನ್ನ ದೇವರೇ ಆ ಅನುಮತಿಸಿ ತನ್ನ ಪ್ರಜೆಗಳ ಸುಕ್ಷೇಮಕ್ಕಾಗಿ, ತನ್ನ ಪ್ರಜೆಗಳ ಸುಕ್ಷೇಮದಿಂದ ಬದುಕುವುದಕ್ಕೆ ನಮ್ಗೆ ಈ ಲೋಕದಲ್ಲಿ, ಈ ದೇಶದಲ್ಲಿ ಬರೆದಿಟ್ಟಿದ್ದಾನೆ. ಆದ್ರೆ ಈ ಆಂಧ್ರದಲ್ಲಿ ನಡೀತಾ ಇರೋದು ಏನಂತಂದ್ರೆ, ಪಾಸ್ಟರ್ ಪ್ರವೀಣ್ ಪಗಡಾಲ ಅವ್ರದ್ದು ಹತ್ಯೆಯೋ ಆಕ್ಸಿಡೆಂಟು, ಇದು ಪೂರ್ಣವಾಗಿ ತಿಳಿಸ್ಬೇಕಾಗಿರೋದು ಅಲ್ಲಿನ ಇನ್ವೆಸ್ಟಿಗೇಷನ್ ಆಫೀಸರ್.
ಇನ್ವೆಸ್ಟಿಗೇಷನ್ ಆಫೀಸರ್ ಏನೋ ಸುಮ್ಮನೆ ಆ ಬಂದು ಮೀಡಿಯಾ ಮುಂದೆ ಏನೋ ಒಂದು ಹೇಳಿ ಪ್ರೆಸ್ ಮೀಟ್ ಮಾಡಿ ಸಿ ಸಿ ಟಿವಿ ಕ್ಯಾಮ್ರಾದಲ್ಲಿ ಬಂದಂತ ವಿಡಿಯೋಗಳನ್ನ ಹೇಳಿ ಹೊರಟೋಗ್ಬಿಟ್ಟಿದ್ದಾರೆ. ಅದ ಆದ್ಮೇಲೆ ಎಷ್ಟೋ ದೇವಜನರು ಪಾಸ್ಟರ್ಸ್ಗಳು ಸಿ ಬಿ ಐಗಳಾಗಿ ಮಾರ್ಪಟ್ಟಿದ್ದಾರೆ, ಇನ್ವೆಸ್ಟಿಗೇಷನ್ ಆಫೀಸರ್ಗಳಾಗಿ ಮಾರ್ಪಟ್ಟಿದ್ದಾರೆ, ಸಿ ಐ ಡಿಗಳಾಗಿ ಮಾರ್ಪಟ್ಟಿದ್ದಾರೆ. ಆಯಾ ಕೋನಗಳಲ್ಲಿ ಹೇಳ್ತಾ ಇದ್ದಾರೆ. ಇದು ಡೈವರ್ಟ್ ಆಗ್ತಾ ಇದೆ ಅಂತ ಅನಿಸ್ತಾ ಇಲ್ವಾ ನಮಗೆ? ವಿಷಯ ಡೈವರ್ಟ್ ಆಗ್ತಾ ಇದೆ, ಡೈವರ್ಷನ್ ಸಿಗ್ತಾ ಇದೆ. ಸೈತಾನು ಕೂಡ ನಮಗೆ ಹಂಗೆ ಮಾಡೋದು. ಆದಮ ಹವ್ವಳನ್ನು ಕೂಡ ಡೈವರ್ಟ್ ಮಾಡಿ ಸೋಲುವಂತೆ ಮಾಡಿದ. ಇಲ್ಲಿ ನಿಶಬ್ದವಾಗಿರ್ಬೇಕಾಗಿದ್ದಂಥ ದೇವಜನರು ಬೊಬ್ಬೆ ಹಾಕ್ತಾ ಇದ್ದಾರೆ, ಈಗ ಕೂಗಾಡ್ತಾ ಇದ್ದಾರೆ. ಈಗ ಈ ಕೂಗಾಡೋ ಸಮಯ ಅಲ್ಲ, ಈಗ ಬೊಬ್ಬೆ ಹಾಕೋ ಸಮಯ ಅಲ್ಲ, ಸೈಲೆಂಟ್ ಆಗಿರ್ಬೇಕಾದಂತ ಸಮಯ, ಸೈಲೆಂಟ್ ಆಗಿದ್ದು ಕೆಲಸ ಮಾಡಬೇಕಾದ ಸಮಯ. ಕೂಗಾಟ ಗೆದ್ದಿತು. ಅವರ ಯೇಸು ಕ್ರಿಸ್ತನು ಪಿಲಾತನ ಮುಂದೆ ಇದ್ದಾಗ ಯೇಸು ಮೌನವಾಗಿದ್ರು, ಕೂಗಾಟ ಗೆದ್ದಿತು ಅಂತ ಬರೆದಿದೆ. ಇವತ್ತು ಅದೇ ರೀತಿಯಾಗಿ ನ್ಯೂಸ್ ಚಾನೆಲ್ಗಳಲ್ಲಿ ಮಾತ್ರವಲ್ಲದೆ ಯೂಟ್ಯೂಬ್ಗಳಲ್ಲಿ ಕೂಗಾಡ್ತಾ ಇದ್ದಾರೆ. ಕೂಗಾಟ ಕೂಗಾಟ. ಯಾವ ಕೂಗಾಟ ಗೆದ್ದಿತು ಅಂತಂದ್ರೆ ಯೇಸು ಮೌನವಾಗಿದ್ದ ಕೂಗಾಟ. ಮೌನ ಮತ್ತೆ ಕೂಗಾಟ ಇವೆರಡೂ ಬಹಳ ಪ್ರಾಮುಖ್ಯವಾಗಿ ನಾವು ತೆಗೆದುಕೊಳ್ಬೇಕಾಗ್ತದೆ. ಈ ಇನ್ವೆಸ್ಟಿಗೇಷನ್ ಅಲ್ಲೆಲ್ಲ ಅದು ಹತ್ಯೆ ಆಗಿದ್ರೆ ಜನರು ಡೈವರ್ಟ್ ಆಗ್ತಾ ಜನರು ಡೈವರ್ಟ್ ಆಗ್ತಾ ಯಾವ ವಿಚಾರ ಕನ್ಫ್ಯೂಷನ್ ಆಗ್ಬಿಡ್ತಾರೆ ಜನ. ರಾಜಕೀಯ ವ್ಯಕ್ತಿಗಳು ಕೂಡ ಡೈವರ್ಟ್ ಮಾಡ್ತಾ ಜನರ ಮೈಂಡ್ ಅನ್ನ ಡೈವರ್ಟ್ ಆಗುತ್ತೆ. ನಿಜವಾದಂತ ಸ್ಕೇಲ್ನಲ್ಲಿ ಹೋಗ್ಬೇಕಾಗಿದ್ದಂತ ಇನ್ವೆಸ್ಟಿಗೇಷನ್ ನ ಡೈವರ್ಟ್ ಮಾಡ್ಬಿಡ್ತಾರೆ. ದಯವಿಟ್ಟು ಕ್ರೈಸ್ತರು ಎಲ್ಲೇ ಸಮಸ್ಯೆ ಆಗ್ಲ ಆದ್ರೂ ಕೂಡ ಬೀದಿಗಿಳಿಯುವಂಥದ್ದನ್ನ ಸ್ಟಾಪ್ ಮಾಡಿ. ಬೀದಿಗಿಳಿಯುವಂಥದ್ದು ಸ್ಟಾಪ್ ಆಗ್ಬೇಕು ಫಸ್ಟ್. ಅದ ಆದ್ಮೇಲೆ ಏನ್ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ ಅನ್ನೋದ್ರ ಮೇಲೆ ಗಮನ ಇಡಬೇಕು. ನಾವು ಮಾತನಾಡಬಾರ್ದು, ಗಮನ ಇಡಬೇಕು. ಮಾತನಾಡೋದಕ್ಕೂ ಗಮನ ಇಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಗಮನಿಸ್ತಾ ಗಮನಿಸ್ತಿರುವಾಗ ಏನ್ ಡೈರೆಕ್ಷನ್ ನಲ್ಲಿ ಕಾ ಇದು ಹೋಗ್ತಾ ಇದೆ ಅನ್ನುವಾಗ ನಾವ್ ಯಾವಾಗ ಸೈಲೆಂಟ್ ಆಗ್ತೀವೋ ಕೂಗಾಟ ಕೂಗಾಡ್ತಾ ಕೂಗಾಡ್ತಾ ಆ ಕೂಗು ಗೆಲ್ಲುವಂತ ರೀತಿ ಕಾಣಿಸಿದ್ರು ಕೂಡ, ಗೆಲ್ಲುವ ರೀತಿಯಲ್ಲಿ ಕಾಣಿಸಿದ್ರು ಕೂಡ ಆ ಗೆಲುವು ಶಾಶ್ವತವಾಗಿರೋದಿಲ್ಲ. ಯೇಸು ಮೌನವಾಗಿದ್ರು, ಅನೇಕ ಸಂಗತಿಗಳು ನಡೀತು. ಕ್ರೈಸ್ತರು ಮೌನವಾಗಿರ್ಬೇಕಾದ ಸಮಯದಲ್ಲಿ ಮೌನವಾಗಿರ್ಬೇಕು. ಆ ಮೌನವಾಗಿರ್ಬೇಕು ಅಂದ್ರೆ ಅರ್ಥ ಏನು ಕೆಲಸ ಮಾಡಬಾರ್ದಂತಲ್ಲ, ಗಮನ ಇಟ್ಟಿರ್ಬೇಕು. ಎಲ್ಲಿ ಯಾವ ಡೈರೆಕ್ಷನ್ ಅಲ್ಲಿ ಇನ್ವೆಸ್ಟಿಗೇಷನ್ ಹೋಗ್ತಾ ಇದೆ, ಯಾವ ಡೈರೆಕ್ಷನ್ ಅಲ್ಲಿ ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಹೋಗ್ತಾ ಇದ್ದಾರೆ, ಯಾವ ಡೈರೆಕ್ಷನ್ ಅಲ್ಲಿ ಡಿಪಾರ್ಟ್ಮೆಂಟ್ ವರ್ಕ್ ಮಾಡ್ತಾ ಇದೆ, ಯಾವ ಡೈರೆಕ್ಷನ್ ಅಲ್ಲಿ ನಿಜವಾಗ್ಲೂ ಕೆಲಸ ಮಾಡ್ತಾ ಇದೆಯಾ, ಗಮನ ಇಟ್ಟಿರ್ಬೇಕು. ಅಲ್ಲಿ ಗಮನ ಇಟ್ಟು ನಾವು ಫಾಲೋ ಆಗ್ಬೇಕಾಗಿದ್ದು ಜನರನ್ನಲ್ಲ, ನಾವು ಫಾಲೋ ಆಗ್ಬೇಕಾಗಿದ್ದು ಸೋಷಿಯಲ್ ಮೀಡಿಯಾನಲ್ಲ, ನಾವು ಫಾಲೋ ಆಗ್ಬೇಕಾಗಿದ್ದು ಊಹಾಪೋಹಗಳ ಮೇಲೆ ಅಲ್ಲ, ನಾವು ಫಾಲೋ ಆಗ್ಬೇಕಾಗಿದ್ದು ಯಾವ್ಯಾವ ಇಮೇಜಸ್ಗಳು ಬರುತ್ತೆ ಅನ್ನೋದ್ರ ಮೇಲೆ ಅಲ್ಲ, ನಾವು ಫಾಲೋ ಆಗ್ಬೇಕಾಗಿದ್ದು ಯಾರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೋ ಆ ಇನ್ವೆಸ್ಟಿಗೇಷನ್ ಆಫೀಸರ್ಗಳನ್ನ ಫಾಲೋ ಮಾಡಬೇಕು.
ಇಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಸೋಷಿಯಲ್ ಮೀಡಿಯಾ ವಿಡಿಯೋ ಮಾಡಿ ಅಪ್ಲೋಡ್ ಮಾಡು, ಅದನ್ನ ಮಾಡು, ಇದನ್ನ ಮಾಡು, ಬೆದರಿಕೆ ಕಾಲ್ಗಳು ಬರ್ತಾ ಇದೆ. ಹಾಗೆ ಆರ್ಭಟ ಆರ್ಭಟ ಆರ್ಭಟ. ಈ ಇನ್ವೆಸ್ಟಿಗೇಷನ್ ಆಫೀಸರ್ಗಳು ಹೇಗೆ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ? ಪ್ರಾಪರ್ ವೇನಲ್ಲಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರಾ ಇಲ್ವಾ? ಪ್ರಾಪರ್ ವೇನಲ್ಲಿ ಹೋಗ್ತಾ ಇದ್ದಾರಾ ಇಲ್ವಾ? ಪ್ರಾಪರ್ ವೇನಲ್ಲಿ ನಮಗೆ ನ್ಯಾಯ ಸಿಕ್ಕೋ ರೀತಿಯಲ್ಲಿ ಇದೆಯಾ ಇಲ್ವಾ ಅನ್ನೋದನ್ನ ಮರ್ತು ಬಿಡ್ತಾ ಇದ್ದಾರೆ. ಒಂದು ವೇಳೆ ಈ ಪ್ರವೀಣ್ ಪಗಡಾಲ ಪಾಸ್ಟರ್ ಅವರ ಇನ್ವೆಸ್ಟಿಗೇಷನ್ ಕರೆಕ್ಟ್ ಆಗಿ ಹೋಗ್ತಾ ಇಲ್ಲ ಅಂತಂದ್ರೆ, ಈಗ ಇನ್ವೆಸ್ಟಿಗೇಷನ್ ಆಫೀಸರ್ ಡಿವೈಎಸ್ಪಿ ಇರ್ತಾರೆ, ಡಿವೈಎಸ್ಪಿ ಮೇಲೆ ಎಸ್ ಪಿ ಇರ್ತಾರೆ. ಎಸ್ ಪಿಗೆ ಲೆಟರ್ ಕಮ್ಯುನಿಕೇಶನ್ ಮಾಡಬೇಕು. ಫ್ಯಾಮಿಲಿ ಮೆಂಬರ್ಸ್ ಮಾತ್ರವಲ್ಲದೆ ಅವರಿಗೆ ಸಂಬಂಧಪಟ್ಟವರು ಎಸ್ ಪಿಗೆ ಲೆಟರ್ ಕಮ್ಯುನಿಕೇಶನ್ ಮಾಡಬೇಕು. That will become documents. ಅದು ನಮಗೆ ಡಾಕ್ಯುಮೆಂಟ್ಸ್ ಆಗಿ ಮಾರ್ಪಡ್ತದೆ. ಎಸ್ ಪಿ ಯೊಂದಿಗೆ ಹೋಗಿ ಒಂದು ಕೊಟ್ಟಿರುವಂತ ಕಂಪ್ಲೇಂಟ್ ನ ಜೆರಾಕ್ಸ್ ಕಾಪಿ ತೆಗೆದುಕೊಂಡು ಒಂದು ಕವರಿಂಗ್ ಲೆಟರ್ ಮಾಡಬೇಕು. ಆ ಕವರಿಂಗ್ ಲೆಟರ್ ನಲ್ಲಿ ಅವರ ಕುಟುಂಬದವರು ಸ್ಟೇಟ್ಮೆಂಟ್ ಅನ್ನು ಮಾಡಬೇಕು. ಆ ಸ್ಟೇಟ್ಮೆಂಟ್ ಯಾರ ಮೇಲೆ ಅನುಮಾನ ಇದೆ, ಏನಿದೆ, ಎಲ್ಲಿಂದ ಹೋದ್ರು, ಯಾವ ರೀತಿ ಅನ್ನುವಂತ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಾಗ ಅದನ್ನ ಅಟ್ಯಾಚ್ ಮಾಡಿ ಫೈಲ್ಗೆ ಹಾಕ್ತಾರೆ, ಫರ್ದರ್ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಎಸ್ ಪಿ ವರ್ಕ್ ಮಾಡ್ತಾ ಇಲ್ಲ ಕರೆಕ್ಟ್ ಆಗಿ ಅಂತ ಅನಿಸಿದ್ರೆ ನಮಗೆ ನೆಕ್ಸ್ಟ್ I G P ಬರ್ತಾರೆ. ಆಯಾ ಡಿಸ್ ಒಂದು ಕಮಿಷನರ್ ರೇಟ್ ನಲ್ಲಿ I G ಪಿಗಳು ಬರ್ತಾರೆ. ಆ I G ಪಿಗಳನ್ನ ಭೇಟಿ ಮಾಡಬೇಕು. ಇನ್ಸ್ಪೆ I G ಪಿಗಳು ಅವರನ್ನ ಭೇಟಿ ಮಾಡಿ, Inspector General of Police commissionerate ನಲ್ಲಿ ಇರ್ತಾರೆ. ಸೊ ಅವರನ್ನ ಭೇಟಿ ಮಾಡಿ ಎಸ್ ಪಿ ಕೊಟ್ಟಂತ ಆ ಒಂದು ಲೆಟರ್ ಏನಿದೆ ಅದರ ರಿಸೀವ್ಡ್ ಆದಂತ ಸೀಲ್ ಆಗಿರುವಂತದನ್ನ ಮತ್ತೆ ಇನ್ನೊಂದು ಎಫ್ ಐ ಆರ್ ಕಾಪಿಯನ್ನ ಜೆರಾಕ್ಸ್ ಅನ್ನ ಆ I G P ಕೊಟ್ಟು ಅಲ್ಲಿಂದ ಒಂದು ರಿಸೀವ್ಡ್ ತೆಗೆದುಕೊಳ್ಬೇಕು. ಅದು ಒಂದು ಡಾಕ್ಯುಮೆಂಟ್ಸ್ ಆಗ್ತಾ ಹೋಗ್ತಾ ಇರುತ್ತೆ. ಅಲ್ಲಿ ನಿಮಗೆ ಅನುಮಾನ ಬರ್ತಾ ಇದೆ, ಅಲ್ಲಿ ಆ ಪಾಸ್ಟರ್ ಪ್ರವೀಣ್ ಪಗಡಾಲ ಅವರ ಕೇಸನ್ನ ಕರೆಕ್ಟ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇಲ್ಲ ಅಂತಂದ್ರೆ ಸ್ಟೇಟ್ ನಲ್ಲಿ I G I G ಮತ್ತೆ ಡಿ ಜಿಗಳು ಇರ್ತಾರೆ. I G D G ಅವರಿಗೆ ಅದು ಆ ಎಸ್ ಪಿ ಕೊಟ್ಟಂತ ಆ ಕಮಿಷನರೇಟ್ ನಲ್ಲಿರುವಂತ I G P ಕೊಟ್ಟಂತ ಆ ರಿಸೀವ್ಡ್ ಲೆಟರ್ಸ್ ಗಳನ್ನ ಎಫ್ ಐ ಆರ್ ಕಾಪಿಯನ್ನ ಮತ್ತೆ ಆ ಫ್ಯಾಮಿಲಿಯವ್ರು ಕೊಟ್ಟಂತ ಸ್ಟೇಟ್ಮೆಂಟ್ ಜೆರಾಕ್ಸ್ ಅನ್ನ I G P ಅವರಿಗೆ ಅಟ್ಯಾಚ್ ಮಾಡಿ ಅದಕ್ಕೊಂದು ಕವರಿಂಗ್ ಲೆಟರ್ ಮಾಡಿ ಕೊಡಬೇಕಾಗುತ್ತೆ. ಓಕೆ, ಅವರು ಕರೆಕ್ಟ್ ಆಗಿ ಕೆಲಸ ಮಾಡಲಿಲ್ಲ ಅಂತ ಅನಿಸಿದಾಗ ಅಲ್ಲಿ ನಮಗೆ ಹೋಮ್ ಮಿನಿಸ್ಟ್ರಿ ಇರುತ್ತೆ. ಆ ಸ್ಟೇಟ್ ನ ಹೋಮ್ ಮಿನಿಸ್ಟ್ರಿಗೆ ಮತ್ತೆ ಈ ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಕವರಿಂಗ್ ಲೆಟರ್ ಮಾಡಿ ಹೋಮ್ ಮಿನಿಸ್ಟ್ರಿಗೆ ಕೊಡಬೇಕಾಗುತ್ತೆ. ಹೋಮ್ ಮಿನಿಸ್ಟ್ರಿನೂ ವರ್ಕ್ ಮಾಡಲಿಲ್ಲ ಅಂತಂದ್ರೆ ನಮಗೆ ನೆಕ್ಸ್ಟ್ ಗವರ್ನರ್ ಇರ್ತಾರೆ.
ಗವರ್ನರ್ ಹತ್ರ ಅಪಾಯಿಂಟ್ಮೆಂಟ್ ತೆಗೆದುಕೊಂಡು ಈ ಎಲ್ಲ ಡಾಕ್ಯುಮೆಂಟ್ಸ್ ತೆಗೆದುಕೊಂಡು ನಮ್ಗೆ ಇದ್ರ ವಿಷಯದಲ್ಲಿ ಪಾರದರ್ಶಕವಾದಂತ ಕಾರ್ಯ ನಡೀತಾ ಇಲ್ಲ, ಓಕೆ ನಮ್ಗೀಗ ನ್ಯಾಯ ಬೇಕು ಅಂತ ಹೇಳಿ ಕೊಟ್ಟು ಅದಾದ ಮೇಲೆ ಕಂಪ್ಲೀಟ್ ನಮ್ಗೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಸಿಗುತ್ತೆ. ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಸಿಕ್ಕಿದಾಗ ನಾವೇನ್ ಮಾಡ್ಬೋದು, ಅದನ್ನ ಹೈಕೋರ್ಟ್ ನಲ್ಲಿ ಇಲ್ಲಿಯೂ ಕೂಡ ನಮ್ಗೆ ನ್ಯಾಯ ಸಿಗಲಿಲ್ಲ ಅಂದಾಗ ಹೈಕೋರ್ಟ್ ನಲ್ಲಿ ಪಿ ಐ ಎಲ್ ಅನ್ನ ರಿಜಿಸ್ಟರ್ ಮಾಡಬಹುದು. ಪರ್ಸನಲ್ ಇಂಟ್ರೆಸ್ಟ್ ಲಿಟಿಗೇಷನ್ ಅನ್ನ ನಾವು ಮಾಡಿ ಸಿ ಬಿ ಐಗೆ ಕೇಸನ್ನ ಹ್ಯಾಂಡಲ್ ಮಾಡಲಿಕ್ಕೆ ನಾವು personal interest litigation P I L ಅನ್ನ ರಿಜಿಸ್ಟರ್ ಮಾಡಿ ಕೋರ್ಟ್ ಮೂಲಕ ನಾವು ಕೆಲಸಗಳನ್ನ ಮಾಡಬಹುದು. ಸೊ ಇದು ವ್ಯವಸ್ಥೆ. ಈ ವ್ಯವಸ್ಥೆಯನ್ನ ಮಾಡ್ಕೊಳ್ಳೋದ್ರ ಬದಲು ಈಗ ಏನಾಗ್ತಾ ಇದೆ ಅಂತಂದ್ರೆ, ನಾವೇ ಕ್ರೈಸ್ತರೇ ಇನ್ವೆಸ್ಟಿಗೇಷನ್ ಆಫೀಸರ್ಗಳಾಗ್ಬಿಟ್ರೆ ಅದಕ್ಕೆ ಸಂಬಂಧಪಟ್ಟಂತ ಇನ್ವೆಸ್ಟಿಗೇಷನ್ ಆಫೀಸರ್ ಏನಾಗಬೇಕು, ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಏನಾಗಬೇಕು, ಇಂಟರ್ನಲ್ ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್ ನಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳೇನಾಗಬೇಕು. ಸೊ ಇದೆಲ್ಲವುಗಳನ್ನ ಪೂರ್ಣ ತಿಳಿದುಕೊಂಡು ನಾವು ಸೈಲೆಂಟ್ ಆದಾಗ ನಾವು ಇನ್ವೆಸ್ಟಿಗೇಷನ್ ಯಾವ ರೀತಿ ಹೋಗ್ತಾ ಇದೆ ಅಂತ ತಿಳ್ಕೊಂಡು ನಾವು ಆಕ್ಟ್ ಮಾಡ್ಬೇಕಾಗುತ್ತೆ. ಯಾವ ರೀತಿ ಇನ್ವೆಸ್ಟಿಗೇಷನ್ ಹೋಗ್ತಾ ಇದೆ, ಇನ್ವೆಸ್ಟಿಗೇಷನ್ ಆಫೀಸರ್ಸ್ ಹೇಗೆ ಹೋಗ್ತಾ ಇದ್ರೆ ಅದ್ರ ಮೇಲೆ ಸ್ಟೆಪ್ ಬೈ ಸ್ಟೆಪ್ ನಾವು ತೆಗೆದುಕೊಳ್ಬೇಕಾಗುತ್ತೆ. ಬೀದಿಗೆ ಇಳಿಯೋದ್ರಿಂದ, ಬಾವುಟಗಳು ಇಟ್ಕೊಂಡು ಹೋಗೋದ್ರಿಂದ, ಏನೋ ಇಟ್ಕೊಂಡು ಹೋಗೋದ್ರಿಂದ ನಥಿಂಗ್ will happen, ಏನು ನಡೆಯೋದಿಲ್ಲ. Then ಕ್ರೈಸ್ತರಾದಂತ ನಾವು ಶಾಂತಪ್ರಿಯರಾಗಿರೋದ್ರಿಂದ ಈ ದೇಶದ ಕಾನೂನನ್ನ, ಆ ವ್ಯವಸ್ಥೆ ಹೆಂಗಿದೆ, ಆ ವ್ಯವಸ್ಥೆ ಹೆಂಗೆ ನಾವು ಯೂಸ್ ಮಾಡ್ಕೊಳ್ಬೇಕು ಅನ್ನೋದನ್ನ ಪೂರ್ಣ ತಿಳ್ಕೊಳ್ಬೇಕು. ನಾನು ಅವರ ಕುಟುಂಬದಸ್ಥರೊಟ್ಟಿಗೂ ಮಾತನಾಡ್ತಾ ಇದ್ದೇನೆ. ನಾನು ಒಂದು ಸಾರಿ ಮಾತನಾಡಿದ್ದೇನೆ. ಮಾತ್ರವಲ್ಲದೆ ಇದರ ವಿಚಾರದಲ್ಲಿ ತುಂಬಾ ಜನರು ನನಗೆ ಕೇಳ್ತಾ ಇರೋದ್ರಿಂದ, ಸಿ ಬೀದಿಗಿಳಿದು ಜೋರಾಗಿ we want justice ಅನ್ನೋದಕ್ಕಿಂತ ಜಸ್ಟಿಸ್ ಎಲ್ಲಿ ಸಿಗುತ್ತೆ ಅನ್ನೋದು ತಿಳ್ಕೊಳ್ಬೇಕು. We want justice ಸರಿ, ಯಾರು ಜಸ್ಟಿಸ್ ಕೊಡ್ತಾರೆ? ನಾವು ಕೂಗಾಡಿದ್ರೆ ಯಾರು ಜಸ್ಟಿಸ್ ಕೊಡ್ತಾರೆ? ಯಾರು ಕೊಡಲ್ಲ. ಅದನ್ನೇ ರೈಟ್ ಟ್ರ್ಯಾಕ್ ತೆಗೆದುಕೊಂಡಾಗ, ಡಾಕ್ಯುಮೆಂಟೇಶನ್ ಮೂಲಕ ನಾವು ಬಂದಾಗ, ಡಾಕ್ಯುಮೆಂಟೇಶನ್ ಅನ್ನು ನಾವು ಒಂದೊಂದು ಕಡೆಗೂ ಲೆಟರ್ಸ್ ಕೊಟ್ಟಾಗ, ಸ್ಟಾರ್ಟಿಂಗ್ ಇಂದ ಸಿ ಐ ಇಂದ ತೆಗೆದುಕೊಳ್ಳೋಣ, ಸರ್ಕಲ್ ಇನ್ಸ್ಪೆಕ್ಟರ್ ಇಂದ ತೆಗೆದುಕೊಳ್ಳೋಣ, ಸರ್ಕಲ್ ಇನ್ಸ್ಪೆಕ್ಟರ್ ಸರ್ಕಲ್ ಇನ್ಸ್ಪೆಕ್ಟರ್ ಆದ್ಮೇಲೆ Deputy Superintendent of Police, Deputy Superintendent of Police ಆದ್ಮೇಲೆ ಎ ಎಸ್ ಪಿ ಬರ್ತಾರೆ, ಅಸಿಸ್ಟೆಂಟ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್. ಅವರಾದ್ಮೇಲೆ ಎಸ್ ಪಿ, ಎಸ್ ಪಿ ಆದ್ಮೇಲೆ ಕಮಿಷನರೇಟ್ ನಲ್ಲಿ I G ಪಿಗಳು ಬರ್ತಾರೆ, ಅದಾದ್ಮೇಲೆ ಸ್ಟೇಟ್ I G P ಬರ್ತಾರೆ, ಸ್ಟೇಟ್ I G P ಆದ್ಮೇಲೆ ಹೋಮ್ ಮಿನಿಸ್ಟ್ರಿ ಬರುತ್ತೆ. ಸೊ ಇದೆಲ್ಲ ನಮಗೆ ಪ್ರೋಸೆಸ್ ಇರುವಾಗ ಈ ಪ್ರೋಸೆಸ್ ನಾವು ತೆಗೆದುಕೊಂಡು ಹೋದ್ರೆ ಕ್ರಿಸ್ತ ವಿರೋಧಿಗಳ ಒಂದು ಅಹಂಕಾರಗಳನ್ನ, ದೌರ್ಜನ್ಯಗಳನ್ನ ಹುಟ್ಟಡಗಿಸಬಹುದು. ಯಾಕಾಗ್ತಾ ಇಲ್ಲ? ವಾಯ್ ಯಾಕಿದು ಹೋಗ್ತಾ ಇದೆ ಅಂತಂದ್ರೆ, ಇದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟೋ ಕ್ರೈಸ್ತರ ಇನ್ವೆಸ್ಟಿಗೇಷನ್ ಆಫೀಸರ್ಗಳಾಗ್ಬಿಟ್ಟಿದ್ದಾರೆ.
That is the problem we are facing. So ಪ್ರಿಯ ನನ್ನ ಸಹೋದರ ಸಹೋದರಿಯರೇ, ಯಾವುದೇ ಒಂದು ಇನ್ಸಿಡೆಂಟ್ ಆಗೋದಕ್ಕಿಂತ ಮುಂಚೆ ಏ ಏನೇ ನಡೆದ್ರೂ ಕೂಡ ಅದಕ್ಕೆ ಪ್ರಾಪರ್ ಚಾನಲ್ ಇದೆ, ಪ್ರಾಪರ್ ಇದೆ, ಸಿಸ್ಟಮ್ ಇದೆ. ಆ ಸಿಸ್ಟಮ್ ಯೂಸ್ ಮಾಡ್ಕೊಳ್ಳೋಣ. ಸಿಸ್ಟಮ್ ಅನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡ್ರೆ ಖಂಡಿತ ನಮ್ಗೆ ಜಯ ಸಿಗುತ್ತೆ, ಖಂಡಿತ ಜಯ ಸಿಗುತ್ತೆ. ಒಬ್ಬ ಇಲ್ಲ ಅಂತಂದ್ರೆ ಇನ್ನೊಬ್ಬ ಆಫೀಸರ್ ಎಲ್ಲೋ ಚೆನ್ನಾಗಿರ್ತಾನೆ, ಆ ಆಫೀಸರ್ ಸರಿ ಇಲ್ಲ ಅಂತಂದ್ರೆ ಇನ್ನೊಬ್ಬ ಯಾರೋ ಆಫೀಸರ್ ಚೆನ್ನಾಗಿರ್ತಾನೆ, ಎಲ್ಲೋ ಒಂದು ಕಡೆ we will get victory. ಆದುದರಿಂದ ಪಾಸ್ಟರ್ ಪ್ರವೀಣ್ ಪಗಡಾಲ ಅವರ ವಿಷಯದಲ್ಲಿ ನಡೀತಾ ಇರ್ತಕ್ಕಂಥ ಇದೆಲ್ಲ ನೋಡಿದ್ರೆ ನನಗೆ ಒಂದು ಕಡೆ ಬಹಳ ದುಃಖವಾಗುತ್ತೆ, ಬಹಳ ವೇದನೆ ಆಗುತ್ತೆ. ಅರೆ, ನಮ್ಮ ಸಿಸ್ಟಮ್, ದೇಶದಲ್ಲಿ ಇಷ್ಟೊಂದು ಸಿಸ್ಟಮ್, ಒಂದು ಸಂವಿಧಾನ ಇಷ್ಟೆಲ್ಲ ಚೆನ್ನಾಗಿದೆ, ಯಾಕೆ ನಾವು ಅದನ್ನು ಯೂಸ್ ಮಾಡ್ಕೊಳಕ್ ಆಗ್ತಾ ಇಲ್ಲ? ಯಾಕೆ ನಾವು ಪ್ರಾಪರ್ ಆಗಿ ಹೋಗಕ್ ಆಗ್ತಾ ಇಲ್ಲ? ನೀವ್ ಹೇಳ್ಬೋದು, ಅಯ್ಯೋ ದೇಶದಲ್ಲಿ ಎಲ್ಲರ ಕೈನಲ್ಲೂ ಸಂವಿಧಾನ ಇದೆ, ಕಾನೂನು ಎಲ್ರಿಗೂ ಗೊತ್ತಿದೆ, ಮತ್ತೆ ಯಾಕೆ ಕೆಲವು ಸಾರಿ ನ್ಯಾಯ ಸಿಗಲ್ಲ ಅಂತಂದ್ರೆ, ತುಂಬಾ ಜನರು ರೈಟ್ ಆದಂತ ಕಾರ್ಯದಲ್ಲಿ ಹೋಗೋದಿಲ್ಲ, ಎಲ್ಲೋ ಡೈವರ್ಟ್ ಆಗ್ಬಿಡ್ತಾರೆ, ಎಲ್ಲೋ ಡೈವರ್ಟ್ ಆಗ್ಬಿಡ್ತಾರೆ. ಈಗ ಪಾಸ್ಟರ್ ಪ್ರವೀಣ್ ಪಗಡಾಲ ಅವ್ರದ್ದು ಆಗ್ತಾ ಇರೋದು ಹಾಗೆ ಡೈವರ್ಟ್ ಆಗ್ತಾ ಇದೆ, ಎಲ್ಲೆಲ್ಲೋ ಬೇರು ರಂಬೆಗಳು ಬಿಟ್ಕೊಳ್ತಾ ಇದೆ, ಎಲ್ಲೆಲ್ಲೋ ಬೇರೆ ಬೇರೆ ಕಡೆ ಹೋಗ್ತಾ ಇದೆ. ರೈಟ್ ಸ್ಟ್ರೈಟ್ ಹೈವೇನಲ್ಲಿ ಹೋಗ್ರಿ ಅಂತಂದ್ರೆ ಶಾರ್ಟ್ ಕಟ್ ನಲ್ಲಿ ಹೋಗ್ತಾ ಇದ್ದೀವಿ. ನಾನು ಶಾರ್ಟ್ ಕಟ್ ನಲ್ಲಿ ಹೋದ್ರೆ ಗೊತ್ತಾಗುತ್ತೆ ನನಗೆ, ಇಲ್ಲ, ಹೈವೇನಲ್ಲಿ ಹೋದ್ರೇನೆ ಸೂಪರ್ ರೋಡ್, ಫಾಸ್ಟ್ ರೋಡ್, ಸರಿಯಾದ ರೀತಿಯಲ್ಲಿ ಹೋಗಿ ಸೇರ್ಬೋದು, ಎಂತ ಸನ್ನಿವೇಶ ಇದ್ರೂ ಹೋಗಿ ಸೇರ್ಬೋದು. ಅದೇ ರೀತಿ ಈ ದೇಶದ ಸಿಸ್ಟಮ್ ಅನ್ನ ನಾವು ಅರ್ಥ ಮಾಡಿಕೊಂಡು ಕೆಲಸ ಮಾಡಿದ್ರೆ, ಅರ್ಥ ಮಾಡಿಕೊಂಡು ಮುಂದೆ ಹೋದ್ರೆ, ಇದರಲ್ಲಿ ಎಂಥ ವ್ಯಕ್ತಿ ಎಲ್ಲೇ ಅಡಗಿಕೊಂಡಿರ್ಲಿ, ಏನೇ ಆ ಪಾಸ್ಟರ್ಗಳ ಬಗ್ಗೆ, ಆ ಪಾಸ್ಟರ್ ಪ್ರವೀಣ್ ಪಗಡಾಲ್ ಅವ್ರ ಬಗ್ಗೆ ಏನೇ ವಿಚಾರಗಳಿರ್ಲಿ, ಕುಡುಕ ಅಂತ ತೋರಿಸಲಿ, ಡ್ರಿಂಕ್ಸ್ ತೆಗೆದುಕೊಳ್ತಾ ಇದ್ರು ಅಂತ ತೋರಿಸಲಿ, ಏನೇನೇ ತೋರಿಸಲಿ, ನಾವು ಸಿಸ್ಟಮ್ನ ಸರಿಯಾದ ರೀತಿಯಲ್ಲಿ ಎಲ್ಲೂ ಡೈವರ್ಟ್ ಆಗದೆ, ನಾವು ಡೈವರ್ಟ್ ಆಗಬಾರ್ದು. ನಾವು ಡೈವರ್ಟ್ ಆಗದೇನೆ ಮುಂದೆ ಹೋದ್ರೆ ಖಂಡಿತವಾಗ್ಲೂ ಇದರಲ್ಲಿ ನ್ಯಾಯ ಸಿಕ್ಕೇ ಸಿಗುತ್ತೆ. ಬಟ್ ಇಲ್ಲಿ ಡೈವರ್ಟ್ ಆಗ್ತಾ ಇದ್ದಾರೆ, ಎಲ್ಲರೂ ಡೈವರ್ಟ್ ಮಾಡ್ತಾ ಇದ್ದಾರೆ, ನಾವು ಡೈವರ್ಟ್ ಆಗ್ತಾ ಇದ್ದೀವಿ, ಕ್ರೈಸ್ತರು ಡೈವರ್ಟ್ ಮಾಡ್ತಾ ಇದ್ದಾರೆ, ಲೀಡರ್ಸ್ಗಳು ಡೈವರ್ಟ್ ಮಾಡ್ತಾ ಇದ್ದಾರೆ. ಡೈವರ್ಟ್ ಮಾಡಿ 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 ತುಂಬಾ ದೂರ ಹೋದ್ಮೇಲೆ ಆಮೇಲೆ ಒಂದು ಕನ್ಕ್ಲೂಷನ್ ಬರ್ತಾರೆ, ಎಲ್ಲರೂ ಸೈಲೆಂಟ್ ಆಗ್ತಾರೆ. ಯಾಕಂದ್ರೆ ಆ ಈ ಕೂಗಾಡಿದ ಶಕ್ತಿ ಏನು ಆಗ್ಲಿಲ್ಲ, ಕೂಗಾಡಿ ಕೂಗಾಡಿ ಬೀದಿಗೆ ಬಂದು ಅಲ್ಲಿ ಹೋದ್ವಿ ಇಲ್ಲಿ ಹೋದ್ವಿ, ಟಯರ್ಡ್ ಆಗ್ಬಿಟ್ಟಿರ್ತಾರೆ. ಟಯರ್ಡ್ ಆಗಿ ಟಯರ್ಡ್ ಆಗಿ ಸುಸ್ತಾಗ್ಬಿಟ್ಟು ಏ ಬೇಡಪ್ಪ ಇಲ್ಲ ಅಂತ ಸೈಲೆಂಟ್ ಆಗ್ಬಿಡ್ತಾರೆ. ಇದೇ ಡೈವರ್ಟ್ ಮಾಡಿ ಟಯರ್ಡ್ ಮಾಡಿ ಸೈಲೆಂಟ್ ಮಾಡುವಂತ ಒಂದು ಟ್ಯಾಕ್ಟಿಕ್ಸ್. ಅದ ಅದೇ ನಾವು ಕೂಗಾಟಕ್ಕೆ ಇಳಿದೇನೆ, ಇದು ಮಾಡ್ದೇನೆ, ರೈಟ್ ವೇನಲ್ಲಿ ಹೋದ್ರೆ ಟಯರ್ಡು ಆಗಲ್ಲ, ಡೈವರ್ಟು ಆಗಲ್ಲ, ಮೋಸನೂ ಹೋಗಲ್ಲ. ನಾವು ಪಟ್ಟು ಹಿಡಿದು ಕುತ್ಕೊಂಡ್ರೆ ಖಂಡಿತವಾಗ್ಲೂ ನಮ್ ಕೆಲಸ ಆಗುತ್ತೆ, ಹಾಗೆ ಆಗುತ್ತೆ. ಸೊ ಇದನ್ನ ತಿಳ್ಕೊಳ್ಳಿ, ಜ್ಞಾನವಂತರಾಗಿ, ವಿಚಾರವಂತರಾಗಿ, ಪ್ರಬುದ್ಧವಂತರಾಗ್ರಿ. ದೇಶದಲ್ಲಿ ಇರ್ತಕ್ಕಂಥ ದೌರ್ಜನ್ಯಕಾರರು, ಮೋಸಗಾರರು, ವಂಚನೆಗಾರರು, ಇವರಿಗಿಂತ ನಮಗೆ ಜ್ಞಾನಿಗಳು, ನಾವು ವಿವೇಕವಂತರು. ಯಾಕಂದ್ರೆ ಕ್ರಿಸ್ತನೆಂಬ ಮಹಿಮೆಯುಳ್ಳ ದೇವರನ್ನು ಆರಾಧಿಸ್ತಾ ಇದ್ದೇವೆ. ಸೊ ಇದರಲ್ಲಿ ನಾವು ಜ್ಞಾನವಂತರಾಗೋಣ, ವಿವೇಕವಂತರಾಗೋಣ, ವಿಚಾರವಂತರಾಗೋಣ, ಮುಂದೆ ಗಮನ ಇಡೋಣ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಇನ್ನೂ ಅನೇಕ ದೇವ ಜನರಿಗೆ, ದೇವ ಸೇವಕರಿಗೆ ಕಳಿಸಿ. ಕಾನೂನಿನ ಪೂರ್ಣ ಮಾಹಿತಿ ಕೊಡುವುದಕ್ಕೆ ನಾವು ಬದ್ಧರಾಗಿದ್ದೇವೆ, ಮುಂದೆ ಸಾಗುವುದಕ್ಕೆ ಬದ್ಧರಾಗಿದ್ದೇವೆ. ಮತ್ತೆ ನಮ್ಮ ಈ ಒಂದು ಒಳ್ಳೆಯ ಕಾರ್ಯಕ್ಕೆ ಸಹಾಯ ಮಾಡುವುದಕ್ಕೆ ನೀವು ನಿಮ್ಮ ಅಮೂಲ್ಯವಾದ ಸಹಾಯಗಳನ್ನ ಮಾಡುವುದಕ್ಕೆ ಇಷ್ಟಪಡೋದಾದ್ರೆ ನಾವು ನಮ್ಮ ನಂಬರ್ ಡಿಸ್ಪ್ಲೇ ಮಾಡಿರ್ತೇವೆ. ನಿಮ್ಮ ಅಮೂಲ್ಯವಾದ ಸಹಾಯಗಳನ್ನ, ಫೈನಾನ್ಷಿಯಲ್ ಸಪೋರ್ಟ್ಸ್ಗಳನ್ನ, ಮಾತ್ರವಲ್ಲದೆ ಮೋರಲ್ ಸಪೋರ್ಟ್ಸ್ ಅನ್ನ ನಮಗೆ ನೀವು ಕೊಡಬಹುದು. God bless you.